ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಮಹಿಳೆಯರಿಗೆ ಸ್ವಂತ ಉದ್ಯೋಗನ ಪ್ರಾರಂಭ ಮಾಡೋದಕ್ಕೆ ಇಲ್ಲಿ ಸರ್ಕಾರದಿಂದ ಒಂದು ಲಕ್ಷದಿಂದ ಮೂರು ಲಕ್ಷ ರೂಪಾಯಿವರೆಗೂ ಕೂಡ ಬಡ್ಡಿ ರಹಿತ ಸಾಲ ಜೊತೆಗೆ ಸಬ್ಸಿಡಿನೂ ಕೂಡ ಸಿಗ್ತಾ ಇದೆ. ಹಾಗಾದರೆ ಇದು ಯಾವ ಯೋಜನೆ ಆಗಿದೆ, ಯಾರೆಲ್ಲ ಅರ್ಜಿನ ಸಲ್ಲಿಸ್ಬೋದು, ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು, ಕೊನೆಯ ದಿನಾಂಕ ಯಾವಾಗ, ಅರ್ಜಿನ ಎಲ್ಲಿ ಸಲ್ಲಿಸಬೇಕು, ಎಲ್ಲ ಕೂಡ ಕಂಪ್ಲೀಟ್ ಆದಂಥ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಈ ಒಂದು ಯೋಜನೆ ಹೆಸರು ತಿಳಿಸ್ಕೊಡ್ತೀನಿ ನೋಡಿ. ಉದ್ಯೋಗಿನಿ ಯೋಜನಾ ಅಂತ ಹೇಳ್ಬಿಟ್ಟು ಈ ಒಂದು ಯೋಜನೆ ಹೆಸರಾಗಿರುತ್ತೆ. ಮಹಿಳೆಯರ ಸಬಲೀಕರಣಕ್ಕೋಸ್ಕರ ಈ ಒಂದು ಯೋಜನೆನ ಸರ್ಕಾರ ಜಾರಿಗೆ ತಂದಿದೆ. ಇವಾಗ ನೀವು ಸ್ವಂತ ಉದ್ಯೋಗ ಏನಾದರೂ ಪ್ರಾರಂಭ ಮಾಡ್ತೀರಾ ಅಂತಂದರೆ ಇಲ್ಲಿ ಒಂದು ಲಕ್ಷದಿಂದ ಮೂರು ಲಕ್ಷ ರೂಪಾಯಿವರೆಗೂ ಕೂಡ ಸಾಲನ ಕೊಡ್ತಾರೆ. ಇವಾಗ ಸ್ಟಾರ್ಟಿಂಗೇ ನಿಮಗೆ ಮೂರು ಲಕ್ಷ ಕೊಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ನಿಮ್ಮ ಉದ್ಯೋಗ ಯಾವ ರೀತಿ ಇದೆ, ನೀವು ಏನು ಬಿಸ್ನೆಸ್ ಮಾಡ್ತೀರಾ, ಅದಕ್ಕೆ ಎಷ್ಟು ಖರ್ಚಾಗುತ್ತೆ, ಇವಾಗ ಅಷ್ಟು ಕೊಟ್ಟರು ಕೂಡ ನೀವು ಅಷ್ಟು ಕಟ್ಟೋದಕ್ಕೆ ನಿಮಗೆ ಆಗುತ್ತಾ ಇಲ್ವೋ ಎಲ್ಲ ಕೂಡ ವಿಚಾರಣೆ ಮಾಡೇ ಸರ್ಕಾರ ಕೊಡೋದು. ಇವಾಗ ಸುಮ್ಮನೆ ನೀವು ಅಪ್ಲೈ ಮಾಡಿದ ತಕ್ಷಣ ಮೂರು ಲಕ್ಷ ಬೇಕು ಅಂತ ಹಾಕಿದರೆ ಮೂರು ಲಕ್ಷ ಖಂಡಿತವಾಗ್ಲೂ ಕೊಡಲ್ಲ. ನಿಮ್ಮ ಉದ್ಯೋಗಕ್ಕೆ ತಕ್ಕಂತೆ ಇಲ್ಲಿ ಹಣನ ಕೊಡ್ತಾರೆ. ಸ್ಟಾರ್ಟಿಂಗ್ ಒಂದು ಲಕ್ಷ ಮ್ಯಾಗ್ ಮಿನಿಮಮ್ ಒಂದು ಲಕ್ಷದಿಂದ ಮ್ಯಾಕ್ಸಿಮಮ್ ಮೂರು ಲಕ್ಷದವರೆಗೂ ಕೂಡ ಸಿಗುತ್ತೆ. ನಾನು ಹೇಳ್ದಂಗೆ ಇದರಲ್ಲಿ ಸಬ್ಸಿಡಿನೂ ಕೂಡ ಇರುತ್ತೆ. ಇದು ಮಹಿಳೆಯರ ಸಬಲೀಕರಣಕ್ಕೋಸ್ಕರ ನಮ್ಮ ಸರ್ಕಾರದಿಂದ ಮಾಡಿರುವಂಥ ಯೋಜನೆ ಆಗಿರುತ್ತೆ. ಇಲ್ಲಿ ನೀವು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ಏಜ್ ಲಿಮಿಟ್ ಬಂದು ಹದಿನೆಂಟು ವರ್ಷದಿಂದ ಐವತ್ತೈದು ವರ್ಷದ ಒಳಗೆ ಇರಬೇಕಾಗಿರುತ್ತೆ. ಅಂಥವ್ರು ಮಾತ್ರನೇ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸೋದಕ್ಕಾಗೋದು. ಇವಾಗ ನೀವೇನಾದರೂ ಒಂದು ಹೊಸ ಬಿಸ್ನೆಸ್ ಮಾಡ್ತೀರಾ, ನಿಮ್ಮ ಹತ್ರ ಹಣ ಇಲ್ಲ, ಬಂಡವಾಳ ಇಲ್ಲ, ಏನಪ್ಪ ಮಾಡೋದು ಅಂತ ಯೋಚನೆ ಮಾಡೋವಂಥವ್ರಿಗೆ ನಿಜವಾಗ್ಲೂ ಒಂದು ಒಳ್ಳೆಯ ಯೋಜನೆ ಅಂತಲೇ ಹೇಳ್ಬೋದು. ಇವಾಗ ನೀವು ಹೊಸ ಬಿಸ್ನೆಸ್ ಮಾಡೋದಕ್ಕೆ ಎಲ್ಲಾದರೂ ಒಂದು ತ್ರೀ ಪರ್ಸೆಂಟ್ ಹಂಗೆ ಒಂದು ಎರಡು ಲಕ್ಷ ಬ ಇಂಟ್ರೆಸ್ಟಿಗೆ ತೊಗೊಂಡು ಕೂಡ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ ಅಂದರೆ ಒಂದು ಲಕ್ಷಕ್ಕೆ ಮೂರು ಪರ್ಸೆಂಟ್ ಅಂದ್ರೂ ಕೂಡ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಆಗುತ್ತೆ, ಎರಡು ಲಕ್ಷಕ್ಕೆ ಆರು ಸಾವಿರ ರೂಪಾಯಿ ಆಗುತ್ತೆ. ನೀವು ಇವಾಗ ಬಂಡವಾಳ ಹಾಕಿದ್ದೀರಾ ಅಂತಂದರೆ ಅದು ಖರ್ಚೆಲ್ಲ ಕಳೆದು ನಿಮಗೆ ಎಷ್ಟು ಲಾಭ ಉಳಿಯುತ್ತೆ ಅದು ಬರೀ ಬಡ್ಡಿಗೆ ಹೋಗ್ತಾ ಇರುತ್ತೆ. ಇವಾಗ ಹೊರಗಡೆ ಬಡ್ಡಿಗೆ ತೊಗೊಂಡ್ರೆ ನಿಜವಾಗ್ಲೂ ತುಂಬ ಲಾಸ್ ಅಂತಲೇ ಹೇಳ್ಬೋದು. ಅದಕ್ಕಿಂತ ಇವಾಗ ಸರ್ಕಾರದಿಂದನೇ ಬಡ್ಡಿ ರಹಿತ ಸಾಲನ ಕೊಡ್ತಾ ಇದ್ದಾರಲ್ವ, ಇದು ಮಹಿಳೆಯರಿಗೆ ಒಂದು ಒಳ್ಳೆಯ ಯೋಜನೆ ಅಂತಲೇ ಹೇಳ್ಬೋದು. ಇವಾಗ ನಾವು ಸ್ವಲ್ಪ ಏನಾದರೂ ದುಡಿಬೇಕು, ನಮ್ಮ ಕಾಲ ಮೇಲೆ ನಾವೇ ನಿಂತ್ಕೋಬೇಕು, ಇವಾಗ ಯಾರ ಹತ್ರನೂ ಕೂಡ ಬೇಡಬಾರ್ದು ಅನ್ನೋರಿಗೆ ಒಂದು ಒಂದು ಒಳ್ಳೆಯ ಯೋಜನೆ ಅಂತಲೇ ಹೇಳ್ಬೋದು. ಹೇಳ್ದಂಗೆ ಹದಿನೆಂಟು ವರ್ಷ ಮೇಲ್ಪಟ್ಟವರು, ಐವತ್ತೈದು ವರ್ಷದ ಒಳಗಿನವರು ಯಾರು ಬೇಕಿದ್ರೂ ಕೂಡ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಬೇಕಾಗುತ್ತೆ, ಸಲ್ಲಿಸ್ಬೋದು. ಜೊತೆಗೆ ಈ ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಅಂತೇನಿಲ್ಲ. ಅರ್ಜಿನ ನೀವು ಎಲ್ಲಿ ಎಲ್ಲಿ ಸಲ್ಲಿಸ್ಬೋದು ಅಂತಂದರೆ ಕರ್ನಾಟಕವನ್ನು, ಬೆಂಗಳೂರನ್ನು, ಗ್ರಾಮವನ್ನು ಮತ್ತು ಸಿ ಎಸ್ ಸಿ ಸೇವಾ ಸೆಂಟರ್ಗಳಲ್ಲೂ ಕೂಡ ನೀವು ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಇದ್ರ ಮಾನದಂಡಗಳೇನು, ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು ಅನ್ನೋದು ಕೂಡ ನಾನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಇಲ್ಲಿ ಸಬ್ಸಿಡಿ ಎರಡು ರೀತಿಯಾಗಿ ಸಿಗುತ್ತೆ. ಅಂತಂದರೆ ಸಾಮಾನ್ಯ ವರ್ಗದ ಮಹಿಳೆಯರಿಗೆ ಮೂವತ್ತು ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನೀವೇನಾದರೂ ಒಂದು ಲಕ್ಷ ತೊಗೊಂಡಿದ್ದೀರಾ ಅಂತಂದರೆ ಅದರಲ್ಲಿ ಮೂವತ್ತು ಪರ್ಸೆಂಟ್ ಅಂದರೆ ಮೂವತ್ತು ಸಾವಿರ ರೂಪಾಯಿ ನಿಮಗೆ ಸಬ್ಸಿಡಿ ಸಿಗುತ್ತೆ. ಇನ್ನು ಎಪ್ಪತ್ತು ಸಾವಿರ ರೂಪಾಯಿ ಉಳಿದಂಥ ಎಪ್ಪತ್ತು ಸಾವಿರ ಏನಿರುತ್ತೆ ಅದು ಬಡ್ಡಿ ರಹಿತ ಸಾಲ. ಅದನ್ನು ನೀವು ಕಟ್ಟಬೇಕಾಗುತ್ತೆ ಇನ್ನು ಬ್ಯಾಂಕಿಗೆ. ಇನ್ನು ನೀವೇನಾದರೂ ಮೂರು ಲಕ್ಷ ತೊಗೊಂಡಿದ್ದೀರಾ ಅಂತಂದರೆ ಒಂದೂವರೆ ಲಕ್ಷ ರೂಪಾಯಿ ನಿಮಗೆ ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗೆ ಮೂರು ಲಕ್ಷ ತೊಗೊಂಡಿದ್ದೀರಾ ಅಂತಂದರೆ ಒಂದೂವರೆ ಲಕ್ಷ ರೂಪಾಯಿ ನಿಮಗೆ ಸಬ್ಸಿಡಿ ಸಿಗುತ್ತೆ. ಇನ್ನು ಒಂದೂವರೆ ಲಕ್ಷ ರೂಪಾಯಿನ ನೀವು ಹಣನ ಕಟ್ಟಬೇಕಾಗುತ್ತೆ. ಇನ್ನು ಇಷ್ಟು ಬಡ್ಡಿ ರಹಿತ ಸಾಲ ಆಗಿರುತ್ತೆ ಇದು. ಇದಿಷ್ಟು ಆಯಿತು. ಇನ್ನು ನೆಕ್ಸ್ಟು ಇದ್ರ ಮಾನದಂಡಗಳೇನು ಅನ್ನೋದನ್ನು ಕೂಡ ನಾನು ತಿಳಿಸ್ತೀನಿ ನೋಡಿ. ಮೊದಲನೇದಾಗಿ ನೀವು ಕರ್ನಾಟಕದ ನಿವಾಸಿಯಾಗಿರಬೇಕು ಅಂತ ಹೇಳ್ಬಿಟ್ಟು ಕಡ್ಡಾಯವಾಗಿ ಕರ್ನಾಟಕದ ನಿವಾಸಿಯಾಗಿರಬೇಕು. ನಾನು ಹೇಳ್ದಾಗೆ ಏಜ್ ಬಂದ್ಬಿಟ್ಟು ಹದಿನೆಂಟು ವರ್ಷದಿಂದ ಐವತ್ತೈದು ವರ್ಷದೊಳಗಿನವರು ಸಲ್ಲಿಸ್ಬೋದು ಅರ್ಜಿನ. ಇಲ್ಲಿ ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು ಅಂತಂದರೆ ಕಂಪಲ್ಸರಿಯಾಗಿ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಇನ್ನು ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡು ಕೂಡ ಬೇಕಾಗುತ್ತೆ. ಅಥವಾ ವಸತಿ ಪ್ರಮಾಣ ಪತ್ರ ಅಂತಂದರೆ ನೀವು ಎಲ್ಲಿ ಸ್ಟೇ ಆಗಿರ್ತೀರ ಅದ್ರ ಆಧಾರ್ ಪ್ರೂಫ್ ಅಂತಂದರೆ ಆಧಾರ್ ಕಾರ್ಡ್ ಕೊಟ್ಟರು ಕೂಡ ಸಹ ನಡೆಯುತ್ತೆ. ಜೊತೆಗೆ ರೇಷನ್ ಕಾರ್ಡು ಕೂಡ ಕೊಡಬೇಕಾಗುತ್ತೆ. ಅಥವಾ ವೋಟರ್ I D, ವಸತಿ ಪ್ರಮಾಣ ಪತ್ರ ಅಂತಂದರೆ ಆಲ್ಮೋಸ್ಟ್ ರೇಷನ್ ಕಾರ್ಡು ಆಧಾರ್ ಕಾರ್ಡೇ ಕೊಟ್ಟಿರ್ತೀರಲ್ಲ ನಡೆಯುತ್ತೆ, ಅಲ್ಲೇ ನಿಮ್ಮ ಅಡ್ರೆಸ್ ಎಲ್ಲ ಇರುತ್ತೆ. ಅಥವಾ ಆಧಾರ್ ಕಾರ್ಡ್ ಇಲ್ಲ ಅನ್ನೋರು ವೋಟರ್ I ಡಿನೂ ಕೂಡ ಕೊಡ್ಬೋದು. ಇನ್ನು ಇದು ಬಿಟ್ಟು ವರ್ಕ್ ಸರ್ಟಿಫಿಕೇಟು ಅಂತಂದರೆ ನೀವು ಏನು ಕೆಲಸ ಮಾಡ್ತಾ ಇದ್ದೀರಾ ಅದ್ರದ್ದು ಕೂಡ ನೀವು ಪ್ರಮಾಣ ಪತ್ರನ ಕೊಡಬೇಕಾಗುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನೀವೇನಾದರೂ ಟೈಲರಿಂಗ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ನೀವು ಟೈಲರಿಂಗ್ ಮಾಡ್ತಿದ್ದೀರಾ ಅನ್ನೋದಕ್ಕೆ ನಿಮ್ಮ ಹತ್ತಿರದ ತಾಲೂಕು ಆಫೀಸಲ್ಲೋ ಅಥವಾ ಕಾರ್ಪೊರೇಷನಲ್ಲೋ ನೀವು ಟೈಲರಿಂಗ್ ಮಾಡ್ತಾ ಇದ್ದೀರಾ ಅನ್ನೋದಕ್ಕೆ ಲೈಸೆನ್ಸ್ ಅಂತ ಅಂದ್ಬಿಟ್ಟು ಕೊಡ್ತಾರೆ. ಆ ಒಂದು ಸರ್ಟಿಫಿಕೇಟ್ನ ನೀವು ಪ್ರೊವೈಡ್ ಮಾಡಬೇಕಾಗಿರುತ್ತೆ. ನೀವು ಏನು ಕೆಲಸ ಮಾಡ್ತಿರ್ತೀರೋ ಅದ್ರದ್ದು ವರ್ಕ್ ಸರ್ಟಿಫಿಕೇಟ್ನ ನೀವು ಕಂಪಲ್ಸರಿಯಾಗಿ ಕೊಡಲೇಬೇಕಾಗುತ್ತೆ. ಇನ್ನು ಇನ್ಕಮ್ ಸರ್ಟಿಫಿಕೇಟು ಕೂಡ ಕಡ್ಡಾಯವಾಗಿ ಕೊಡಲೇಬೇಕು. ನಿಮ್ಮ ಇನ್ಕಮ್ ಬಂದು ಒಂದೂವರೆ ಲಕ್ಷದ ಒಳಗಿರಬೇಕಾಗಿರುತ್ತೆ. ಒಂದೂವರೆ ಲಕ್ಷದ ಒಳಗಿದ್ರೆ ಮಾತ್ರನೇ ನಿಮಗೆ ಈ ಒಂದು ಯೋಜನೆ ಅಪ್ಲೈ ಆಗೋದು. ಕಡ್ಡಾಯವಾಗಿ ನೀವು ರೇಷನ್ ಕಾರ್ಡು ಮತ್ತು ಇನ್ಕಮ್ ಸರ್ಟಿಫಿಕೇಟು ಬೇಕೇ ಬೇಕು ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸೋದಕ್ಕೆ. ಇನ್ನು ಬ್ಯಾಂಕ್ ಪಾಸ್ಬುಕ್ಕು, ಬ್ಯಾಂಕ್ ಅಕೌಂಟು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿ ಬೇಕಾಗುತ್ತೆ. ಜೊತೆಗೆ ಆಧಾರ್ ಸೀಡಿಂಗು ಕಡ್ಡಾಯವಾಗಿ ಆಗಿರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಈ ಇಷ್ಟು ದಾಖಲೆಗಳು ಇತ್ತು ಅಂತಂದರೆ ನಿಮ್ಮ ಹತ್ತಿರದಲ್ಲಿ ಕರ್ನಾಟಕವನ್ನು, ಬೆಂಗಳೂರನ್ನು, ಗ್ರಾಮವನ್ಗಳಲ್ಲಿ ಹೋಗಿ ನೀವು ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಇನ್ನು ಎಕ್ಸ್ಟ್ರಾ ಏನಾದರೂ ಡಾಕ್ಯುಮೆಂಟ್ಸ್ ಏನಾದರೂ ಕೇಳಿದ್ರು ಅಂತಂದರೆ ನೀವು ಅವರಿಗೆ ಪ್ರೊವೈಡ್ ಮಾಡಬೇಕಾಗುತ್ತೆ, ಕೊಡಬೇಕಾಗುತ್ತೆ. ಇನ್ನು ಅದನ್ನು ಅಲ್ಲೇ ಕೂಡ ಫಾಲೋ ಅಪ್ ಮಾಡ್ಬೋದು. ಅವ್ರನ್ನ ಕೇ ಅಂದರೆ ಅರ್ಜಿ ಹಾಕಿದ್ಮೇಲೆ ಅಲ್ಲೇ ಹೋಗಿ ವಿಚಾರಣೆ ಮಾಡಿದರೆ ಅವರು ಅರ್ಜಿ ಯಾವ ಸ್ಟೇಟಸಲ್ಲಿದೆ ಅನ್ನೋದು ಕೂಡ ಅವರೇನೇ ತಿಳಿಸ್ಕೊಡ್ತಾರೆ. ನಾನು ಹೇಳ್ದಂಗೆ ಇದಕ್ಕೆ ಕೊನೆಯ ದಿನಾಂಕ ಅಂತೇನಿಲ್ಲ, ಯಾವಾಗ ಬೇಕಿದ್ರೂ ಕೂಡ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಇದು ಬಡ್ಡಿ ರಹಿತ ಸಾಲ ಆಗಿರುತ್ತೆ. ಇಲ್ಲಿ ಸಾಮಾನ್ಯ ವರ್ಗದವರಿಗೆ ಮೂವತ್ತು percent, S C S T ಫಲಾನುಭವಿಗಳಿಗೆ ಐವತ್ತು ಪರ್ಸೆಂಟ್ವರೆಗೂ ಕೂಡ ಸಬ್ಸಿಡಿ ಸಿಗುತ್ತೆ. ನಿಜವಾಗ್ಲೂ ಇದು ಸ್ವಂತ ಉದ್ಯೋಗ ಮಾಡುವಂಥ ಮಹಿಳೆಯರಿಗೆ ಒಂದು ಒಳ್ಳೆಯ ಯೋಜನೆ ಅಂತಲೇ ಹೇಳ್ಬೋದು. ಸೊ ಈ ಯೋಜನೆ ಬಗ್ಗೆ ನಿಮಗೇನಾದರೂ ಇನ್ನೇನಾದರೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನೀವೇ ಏನಾದರೂ ತಿಳ್ಕೊಬೇಕು ಅಂತಂದರೆ ಗೂಗಲಲ್ಲಿ ಹೋಗಿ ಹೊಡೆದ್ರು ಕೂಡ ಉದ್ಯೋಗಿನಿ ಯೋಜನಾ ಅಂತ ಹೊಡೆದ್ರು ಅಲ್ಲೂ ಕೂಡ ಕಂಪ್ಲೀಟ್ ಇನ್ಫಾರ್ಮೇಷನ್ ಬಂದುಬಿಡುತ್ತೆ. ತುಂಬ ಸಿಂಪಲ್. ಇಷ್ಟು ದಾಖಲೆಗಳನ್ನ ತಗೊಂಡೋಗಿ ನೀವು ಅರ್ಜಿನ ಸಲ್ಲಿಸಿದರೆ ನಿಮಗೇನಾದರೂ ನಿಮ್ದು ಏನೂ ತೊಂದರೆ ಇಲ್ಲ, ನಿಮಗೆ ಹಣ ಕೊಡ್ಬೋದು ಅಂತಂದರೆ ಖಂಡಿತವಾಗ್ಲೂ ಹಣ ಬಂದೇ ಬರುತ್ತೆ. Especially S C S T ಫಲಾನುಭವಿಗಳಿಗೆ ಬೇಗನೆ ಲೋನ್ ಸ್ಯಾಂಕ್ಷನ್ ಆಗುತ್ತೆ. ಸಾಮಾನ್ಯ ವರ್ಗದವರಿಗೆ ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ಆದರೂ ಏನು ತೊಂದರೆ ಇಲ್ಲ, ಬಟ್ ಲೋನ್ ಆಗುತ್ತೆ. ಸ್ವಂತ ಉದ್ಯೋಗ ಮಾಡುವಂಥವರಿಗೆ ಪ್ರೋತ್ಸಾಹ ಒಂದು ರೀತಿಯಲ್ಲಿ ಸರ್ಕಾರದ ಕಡೆಯಿಂದ ಪ್ರೋತ್ಸಾಹ ಆಗುತ್ತೆ ಅಂತಲೇ ಹೇಳ್ಬೋದು.
I hope ಈ ಒಂದು ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಈ ವಿಡಿಯೋ ನೀವು ಇಷ್ಟ ಆದರೆ ನೀವೇನು ಮಾಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.